ಇವತ್ತಿನ ಪ್ರಜಾವಾಣಿಯೊಳಗೆ ಒಂದು ಲೇಖನವನ್ನು ನೋಡಿದೆ. ಆ ಲೇಖನವನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ನನಗನಿಸ್ತು. ಅತಿಯಾದ ಯೋಚನೆ ಒಳ್ಳೆಯದಲ್ಲ. ರಘು ವಿ ಅವರು ಬರೆದಂಥ ಈ ಲೇಖನ, ಇದನ್ನ ನಾನು ನಿಮ್ಮ ಮುಂದೆ ಓದಿ ಹೇಳ್ತೇನೆ. ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಿಂದ ಕರ್ಣರ. ರಣರಂಗದಾಗ ಕರ್ಣ ಚಕ್ರವನ್ನು ಹೂತಂಗ ನಮ್ಮ ಮನಸ್ಸಿನ ಚಕ್ರನೂ ಕೂಡ ಅವಾಗ ಅವಾಗ ಸಿಕ್ಕಿ ಬೀಳ್ತದ. ಅತಿಯಾದ ಆಲೋಚನೆ ಅಂದ್ರೆ ವಿಪರೀತ ಆಲೋಚನೆಯ ಕೆಸರ ಇದಕ್ಕೆ ಕಾರಣ ಅಂತ ಹೇಳ್ತಾರೆ. ಜೀವನದ ದಾರ್ಯಾಗ ಹಿಂಗಾತಲ್ಲ ಅನ್ನುವಂತ ಹೆದರಿಕೆ, ಏನಾಗಬಹುದು ಅನ್ನುವಂತ ಆತಂಕ ನಮ್ಮನ್ನು ಮುಂದುವರಿಲಾರ್ದಂಗ ನಿಲ್ಲಿಸಿಬಿಡ್ತದ. ಅದ ಅತಿಯಾದ ಯೋಚನೆ ಅಥವಾ Overthinking ಅಂತ ಏನ್ ಕರಿತೀವಿ, ಈ ಸಮಸ್ಯೆಗೆ ಪರಿಹಾರ ಹುಡುಕೋ ಬದಲು ಹಂಗಾಗದೆ ಇದ್ರ, ಇನ್ನೊಮ್ಮೆ ಹಿಂಗಾದ್ರ ಮತ್ತ ಹಿಂಗ ಮಾಡ್ಬೋದಾಗಿತ್ತು ಅಲ್ಲ ಅನ್ನುವಂಥ ಅನಂತ ಚಕ್ರದೊಳಗ, ಸಾವಿರಾರು ಚಕ್ರದೊಳಗ ಸಿಲುಕಿ ನಾವು ಗೊಂದಲದ ಬಾವಿಗೆ ಇಳಿತೀವಿ. ಸೂಕ್ಷ್ಮವಾಗಿ ಯೋಚನೆ ಮಾಡೋದು ಚಲೋ ಗುಣ ಆದರೂ ಕೂಡ ಅತಿಯಾದ ಯೋಚನೆ ನಮ್ಮ ಮಾನಸಿಕ ಶಕ್ತಿಯನ್ನ ಹೀರಿ ಜೀವನದ ಸಂತೋಷಗಳಿಂದ ನಮ್ಮನ್ನ ವಂಚಿತರನ್ನಾಗಿ ಅಂದ್ರ ದೂರ ತಳ್ಳಿಬಿಡ್ತದ. ಭೂತಂತ ಮನದ ಚಕ್ರವನ್ನ ಮ್ಯಾಲೆ ಎತ್ತೋದು ಹ್ಯಾಂಗ? ವಿಪರೀತ ಆಲೋಚನೆಯ ಚಕ್ರ ನಮ್ಮ ಮಾನಸಿಕ ಶಕ್ತಿಯನ್ನ ಸಂಪೂರ್ಣವಾಗಿ ಸೋಸಿಬಿಡ್ತದ. ದೇಹ ದಣಿದೆ ಇದ್ರೂ ಕೂಡ ಕೆಲವೊಂದ್ಸಲ ನಾವು ಯೋಚನೆ ಮಾಡ್ತಾ ಕೂತಾಗ ಸುಸ್ತಾಗ್ತದ. ಅವಾಗ ಆ ವ್ಯಕ್ತಿಯ ಸೃಜನಶೀಲತೆ ಸೊರಗ್ತದ. ಸಮಸ್ಯೆಯ ಪರಿಹಾರಕ್ಕೆ ಬೇಕಾದ ಶಕ್ತಿ ಉಪಯೋಗವಿಲ್ಲದ ಕಳವಳದೊಳಗ, ಚಿಂತೆಯೊಳಗ ಖರ್ಚಾಗಿ ಬಿಡ್ತದ. ಇದು ದೀರ್ಘಕಾಲ ಮುಂದುವರೆದ್ರ ಮಾನಸಿಕ ಆಯಾಸ ಉಂಟಾಗ್ತದ, ಮನೋರೋಗಕ್ಕೂ ಕಾರಣವಾಗ್ತದ. ಇದರಿಂದ ಅನಗತ್ಯ ಒತ್ತಡ ಶುರುವಾಗ್ತದ. ಅತಿಯಾದ ಆಲೋಚನೆ ಪರಿಣಾಮ ಏನಾಗ್ತದಂದ್ರ ವಿಶ್ಲೇಷಣಾ ಪಕ್ಷಪಾತ, ಅನಲೈಸಿಸ್ ಪ್ಯಾರಾಲಿಸಿಸ್ ಅಂತ ಕರೀತಾರ. ಒಂದು ಸಣ್ಣದಾದ ನಿರ್ಧಾರವನ್ನು ನಾವು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ಲಾರ್ದೆ ಅವಕಾಶಗಳು ನಮ್ಮ ಕೈ ಬಿಟ್ಟು ಹೋಗ್ತವ. ಸಣ್ಣದಾದ ಸಮಸ್ಯೆಗಳನ್ನ ದೊಡ್ಡದಾಗಿ ಗುಡ್ಡದಷ್ಟು ಕಾಣುವಂತ ರೂಢಿ ಬರ್ತದ. ಈ ಅತಿಯಾದ ಆಲೋಚನೆ ಆತ್ಮವಿಶ್ವಾಸವನ್ನು ಕುಗ್ಗಿಸಿ ಬಿಡ್ತದ. ನಮ್ಮ ಸ್ವಂತ ಸಾಮರ್ಥ್ಯದ ಬಗ್ಗೆ ನಮ್ಮ ಮೇಲೆ ಡೌಟ್ ಬರೋ ಹಂಗ ಮಾಡಿಸ್ತದ. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳ್ತಾರ. ಮನಸ್ಸ ಮನುಷ್ಯರಿಗೆ ಬಂಧನ ಮತ್ತು ಮೋಕ್ಷಕ್ಕೆ ಕಾರಣ ಆಗ್ತದ ಅಂತ ಹೇಳ್ತಾರ. ನಾವು ನಡ್ಕೊಂಡು ಹೋಗುವಾಗ ಯಾವ ಹೆಜ್ಜೆ ಮುಂದ ಯಾವ ಹೆಜ್ಜೆ ಹಿಂದ ಅನ್ನುವಂತ ಅತಿಯಾದ ಆಲೋಚನೆನ ನಮ್ಮನ್ನ ಮುಂದೆ ಬಿಡ್ಲಾರ್ದಂಗ ದೂಡಿ ಬಿಡ್ತದ. ಅದ ಚಿಂತಿ ಬಾವಿಯೊಳಗ ಬೀಳಿಸಿ ಬಿಡ್ತದ. ಅತಿಯಾದ ಆಲೋಚನೆ ಮಾಡುವವರಿಗೆ ರಾತ್ರಿ ಅತ್ಯಂತ ಕಠಿಣಾಗಿ ಕಾಡ್ತದ. ಅವರಿಗೆ ನಿದ್ರಾಹೀನತೆ ಬಿಡದಂಗ ಕಾಡ್ತದ. ಇದರಿಂದ ಶರೀರ ಮತ್ತು ಮನಸ್ಸುಗಳು ದುರ್ಬಲಗೊಳ್ತಾವ, ಶಕ್ತಿಯನ್ನ ಕಳೆದುಕೊಳ್ತಾವ. ಏನಾದ್ರೂ ಕೆಲಸಕ್ಕೆ ಬೇಕಾದ ಶಕ್ತಿ ಯೋಚನೆಗೆ ಖರ್ಚಾಗಿ ಬಿಡ್ತದ. ಇದರಿಂದ ನಮ್ಮ ಜೊತೆಗೆ ಇರೋರು ಕೂಡ ಸಂಬಂಧಗಳ ಮೇಲೂ ಕೆಟ್ಟ ಪರಿಣಾಮ ಉಂಟಾಗ್ತದ. ಅತಿಯಾದ ಆಲೋಚನೆ ಅತ್ಯಂತ ಹಾನಿಕಾರಕ ಅಂತೇಳಿ ಕರೀತಾರ. ಅದರ ಪರಿಣಾಮ ಏನಾಗ್ತದ, ಅದು ನಮ್ಮ ವರ್ತಮಾನವನ್ನ ಕದಿತಾ ಹೋಗ್ತದ. ಇದಕ್ಕೊಂದು ಉತ್ತಮವಾದ ಉದಾಹರಣೆ ಕೊಡಬೇಕು ಅಂದ್ರ, ಪ್ರವಾಸಕ್ಕೆ ಹೋದಂತ ನಾವುಗಳು ಆ ಕ್ಷಣದ ಸುಂದರ ಅನುಭವವನ್ನ ಆಸ್ವಾದ ಮಾಡ್ಲಾರ್ದೆ ನಮ್ಮ ಮೊಬೈಲ್ನ ಕ್ಯಾಮ್ರಾದೊಳಗ ಅದನ್ನ ಸೆರೆ ಹಿಡಿದು ದಾಖಲೆ ಉಳಿಸಿಕೊಳ್ಳುವಂತ ಕೆಲಸ ಮಾಡ್ತೇವೆ. ಮತ್ತು ವಾಪಸ್ ಬಂದ ಮೇಲೆ ಸೆರೆ ಹಿಡಿದಂತ ಆ ಫೋಟೋವನ್ನ ಎಲ್ಲರ ಜೊತೆಗೆ ಹಂಚಿಕೊಳ್ಳುವಂತ ಕಾತರದೊಳಗ ನಾವಿರ್ತೀವಿ. ಅವಾಗ ಆ ಕ್ಷಣದ ಅನುಭೂತಿಯಿಂದ ನಾವು ವಂಚಿತರಾಗ್ತೀವಿ. ಮಸಾಲೆ ದೋಸೆ ತಿನ್ನಕ ಕುಳ್ತಾವಂಗ ಕೈ ಜಿಡ್ಡ ಹಾಕ್ತದ ಅನ್ನುವಂಥ ಚಿಂತೆ ಇರಬಾರದು. ಭವಿಷ್ಯದ ಚಿಂತೆ ಅಥವಾ ಭೂತಕಾಲದ ಪಶ್ಚಾತ್ತಾಪದೊಳಗೆ ಸಿಲುಕಿ ಇವತ್ತಿನ ಸುಂದರ ಕ್ಷಣಗಳನ್ನ ಕಳೆದುಕೊಳ್ಳಬಾರದು. ಮಗುವಿನ ನಗಿ, ಪ್ರಕೃತಿಯ ಸೌಂದರ್ಯ, ಶಾಂತಿಯುತ ಊಟ ಇಂಥವನ್ನ ಅನುಭವಿಸೋದನ್ನ ನಾವು ಕಲಿಬೇಕು. ಇಲ್ಲದೆ ಇದ್ರ ಬದುಕು ಬಹಳಷ್ಟು ವಜ್ಜ ಆಗ್ತದ ಅಂತ ಹೇಳ್ತಾರೆ. ಅತಿಯಾದ ಆಲೋಚನೆಯನ್ನ ಹಿಂಗೂ ನಿಯಂತ್ರಣ ಮಾಡಬಹುದಲ್ಲ. ಮನಸ್ಸನ್ನ ಪ್ರಸ್ತುತಕ್ಕೆ ತರುವಂತ ಸತತ ಅಭ್ಯಾಸ ಮಾಡಬೇಕು. ಅತ್ತಲಿತ್ತ ಹರಿದಾಡುವ ಮನಸ್ಸಿಗೆ ಮಚ್ಚಿಲೊಡೆದು ನಿಲ್ಲಿಸುವ ಜಾಣ ಅನ್ನುವಂಗ ಸುತ್ತುವಂತ ಮನಸ್ಸನ್ನ ತನ್ನ ಹರಿವಿನೊಳಗ ನಮ್ಮನ್ನ ಸೆಳೆದುಕೊಂಡು ಹೋಗದಂಗ ಅದಕ್ಕ ಚೌಕಟ್ಟು ಕಟ್ಟಬೇಕು. ಆದ್ರೆ ಹೇಳಿದಷ್ಟು ಸುಲಭ ಅಲ್ಲ ಅದು. ಕ್ಷಣ ಕ್ಷಣಕ್ಕೂ ಹಾರುವಂತ ಮನಸ್ಸನ್ನ ಹಿಡಿಲಿಕ್ಕೆ ಬಲವಾದ ಸಂಕಲ್ಪನ ಬೇಕು. ಆ ರೀತಿ ಸಂಕಲ್ಪ ಮಾಡಿದ್ರೆ ಮಾತ್ರ ಮನಸ್ಸನ್ನ ಹಿಡಿದಿಟ್ಕೊಳ್ಬಹುದು ಅಂತಾರೆ. ನಾವು ತೆಗೆದುಕೊಳ್ಳಬಹುದಾದ ನಿರ್ಧಾರಗಳಿಗೆ ಅವಧಿಯನ್ನ ನಿಗದಿ ಮಾಡಿಕೊಳ್ಳಬೇಕು. ಅಂದ್ರ ಯಾವ್ದಾದ್ರೊಂದು ವಿಷಯದಾಗ, ಯಾವ್ದಾದ್ರೊಂದು ವಿಚಾರದಾಗ ನಿರ್ಧಾರ ತೆಗೆದುಕೊಳ್ಬೇಕಾದ್ರ ಅದನ್ನ ಇಂತಿಷ್ಟು ದಿನದಾಗ, ಇಂತಿಷ್ಟು ಗಂಟೆ ಒಳಗ, ಇಂತಿಷ್ಟು ತಾಸ್ನ್ಯಾಗ ತೆಗೆದುಕೊಳ್ತೀನಿ, ಕೈಗೊಳ್ತೀನಿ ಅನ್ನುವಂಥ ನಿರ್ಧಾರ ನಮ್ಮೊಳಗೆ ಬರಬೇಕು ಅಂತಾರೆ. ನಮ್ಮ ಆಲೋಚನೆಗಳನ್ನ ಬರೆದಿಡೋದು ಕೂಡ ಉತ್ತಮವಾದ ಉಪಾಯ ಅಂತಲೇ ಹೇಳ್ತಾರೆ. ಮಾಡಿ ಮ್ಯಾಲಿನ ಕಳ್ಳನನ್ನ ಹಿಡಿದಂಗ ಇದು ಉಪಾಯ ಅಂತ ಹೇಳ್ತಾರೆ. ಯಾವಾಗ ನಾವು ಆಲೋಚನೆಗಳನ್ನ ಬರೆದಿಡಕ್ ಶುರು ಮಾಡ್ತೇವೋ ಅವಾಗ ಅವು ಹೆಚ್ಚು ಸ್ಪಷ್ಟಗೊಳ್ತಾವ, ಅನವಶ್ಯಕ ಆಲೋಚನೆಗಳು ಜೈಲು ಸೇರ್ತಾವ. ಅದರ ಜೊತೆಗೆ ದೈಹಿಕ ಚಟುವಟಿಕೆಗಳೊಳಗ ತೊಡಗಿಸಿಕೊಳ್ಳೋದು, ವ್ಯಾಯಾಮದಿಂದ ಅನೇಕ ಪ್ರಯೋಜನಗಳು ಉಂಟಾಗ್ತವ. ಮೈ ಬೆವರು ಹಂಗ ಪ್ರತಿನಿತ್ಯ ಪ್ರತಿದಿನ ವ್ಯಾಯಾಮ ಮಾಡಿದಾಗ ಮನಸ್ಸು ತನ್ನಿಂತಾನೇ ಹಗರಾಗ್ತದ. ಮೈ ಬಗ್ಗಿಸಿ ಪ್ರಾಮಾಣಿಕವಾಗಿ ದುಡಿಯೋದು, ದೇಹ ಗಟ್ಟಿಗೊಂಡಾಗ ಮನಸ್ಸು ಗಟ್ಟಿಗೊಳ್ತದ. ಪ್ರತಿಯೊಬ್ಬರಿಗೂ ವಿಶ್ವಾಸವನ್ನು ಉಳಿಸಿಕೊಳ್ಳುವಂಥ ಸ್ನೇಹಿತರಿರ್ತಾರ, ಬಂಧುಗಳಿರ್ತಾರ. ಅವರ ಜೊತೆಗೆ ಮಾತಾಡಿ ಅತಿಯಾದ ಆಲೋಚನೆಯಿಂದ ಪಾರಾಗಬಹುದು. ಬದುಕನ್ನೋದು ಅತಿಯಾದ ಆಲೋಚನೆಯ ಚಕ್ರದಾಗ ತಿರುಗಿ ತಿರುಗಿ ಬರುವಂಥದ್ದಲ್ಲ, ತಿರುಗಿ ತಿರುಗಿ ದಣಿಯುವಂಥದ್ದು ಅಲ್ಲ. ಅದು ಪ್ರಕೃತಿ ಕ್ಷಣದ ಆನಂದವನ್ನ ಆಸ್ವಾದಿಸುವಂಥ ಅಸ್ತಿತ್ವ. ಆದ್ರಿಂದ ಅತಿಯಾದ ಆಲೋಚನೆಯನ್ನ ಬದಿಗೆ ಸರಿಸಿ ಜೀವನವನ್ನ ಆನಂದಿಸೋಣ ಅಂತಾರ ರಘುವಿಯವರು.